ಏನು ಭಾರತ ದೇಶದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವಕ್ ಬೋರ್ಡ್ ಈ ವಕ್ ಬೋರ್ಡ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡುವ ಮೂಲಕ ಇಲ್ಲಿ ಅನ್ಯಾಯವನ್ನ ಎಸಗಿದೆ ಅಂತ ಅಂಶಗಳು ನಮಗೆ ಕಂಡು ಬರ್ತಾ ಇದೆ ಈ ವಿಚಾರವಾಗಿ ಕಲಬುರಗಿ ನಗರದಲ್ಲಿ ಒಂದು ಭಾರತದ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ ಆ ಒಂದು ಸಮಾವೇಶದಲ್ಲಿ ವಿಚಾರವಾದಿಗಳು ಸಂವಿಧಾನದ ಮೇಲೆ ನಂಬಿಕೆ ಇರುವಂತವರೆಲ್ಲರೂ ಇವತ್ತು ನಾವೆಲ್ಲ ಏನು ಕಲಬುರಗಿಯಲ್ಲಿರುವಂತ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿ ಅಂತ ಏನಿದೆ ನಾವು ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ನಾವು ಒಂದು ಈ ಹೋರಾಟ ಸಮಿತಿಯ ಮೂಲಕ ಇವತ್ತು ಏನು ಆ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ನಾಲ್ಕನೇ ತಾರೀಕಿನ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಬೆಂಬಲ ಕೊಡುವ ಮೂಲಕ ಏನು ಅನ್ಯಾಯ ಆಗಿದೆ ಅನ್ನ ಸರಿಪಡಿಸ್ಬೇಕು ಇವತ್ತು ಕೇಂದ್ರ ಸರ್ಕಾರ ಕೂಡಲೇ ಆ ಒಂದು ಅನ್ಯಾಯವನ್ನ ಸರಿಪಡಿಸೋ ಕೆಲಸ ಮಾಡಬೇಕಂತ ಖಂಡಿಸಿ ಆ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೇವೆ ಈ ಒಂದು ಸಮಾವೇಶದಲ್ಲಿ ಈ ಜಿಲ್ಲೆಯಲ್ಲಿರುವಂತಹ ಅನೇಕ ಇವತ್ತು ಏನು ಯಾದಗಿರಿ ಬೀದರ್ ಕಲಬುರಗಿ ಸುಮಾರು ಮೂರು ಜಿಲ್ಲೆಯಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ ಇವತ್ತು ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜ್ ಮುಟ್ಟಿಸುವಂತಹ ಈ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡೋದನ್ನು ನಾವು ಈ ಮೂಲಕ ವಿನಂತಿ ಮಾಡಿದ್ವಿ ನಮಸ್ಕಾರ ಕೇಂದ್ರ ಸರ್ಕಾರದಿಂದ ವಫ್ ಕಾಯ್ದೆ ತಿದ್ದುಪಡಿ ಏನ್ ತಂದಿದ್ದಾರೆ ಅದು ನಾವು ತೀರ್ವಾಗಿ ನಾವು ಇಡೀ ದೇಶದಲ್ಲಿ ಇಡೀ ಸಮುದಾಯ ವತಿಯಿಂದ ತೀರ್ವ ಖಂಡನೆ ಮಾಡ್ತೀವಿ ಇದರ ವಿರುದ್ಧವಾಗಿ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನ್ ಲಾ ಬೋರ್ಡ್ ಇಡೀ ದೇಶದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಆ ಸಂದರ್ಭದಲ್ಲಿ ಕಲಬುರಗಿ ನಗರದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಸಮಾರಂಭ ಏರ್ಪಡಿಸಲಾಗಿದೆ ನಾಲ್ಕು ಮೇ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆಗೆ ಪೀರ್ ಬಂಗಾಲಿ ಗ್ರೌಂಡ್ ಆರ್ ಸಿ ಕಾರ್ಯಕ್ರಮ ಏನು ಆಗಿದ್ದು ಮೊದಲೇ ಅದೇ ಮೈದಾನದಲ್ಲಿ ಒಂದು ಸುಮಾರು ಒಂದು ಲಕ್ಷ ಜನ ಸೇರುವ ಎಲ್ಲ ಸಾಧ್ಯತೆ ಇದೆ ಸೊ ಹಾಗಾಗಿ ಈ ಕಾರ್ಯಕ್ರಮದ ದಿವ್ಯ ಸನ್ನದಿ ಹಜರತ್ ಖಾಜಾ ಬಂಧನ ದರ್ಗಾ ಸಜ್ಜಾದ ನಶೀನ್ ಹಾಫೀಜ್ ಅಲಿ ಅಲ್ ಹುಸೈನಿ ಸಾಬ್ ಕಿಬ್ಲಾ ಹಾಗೂ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಬೋರ್ಡ್ ಅಧ್ಯಕ್ಷ ಸಲ್ಮಾನ್ ನಶಿ ಖಾಲಿ ಸೈಫುಲ್ಲಾ ರೆಹಮಾನಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಸಜಾದೆಗಳು ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕಿ ಶ್ರೀಮತಿ ಖನೀಶ್ ಫಾತಿಮಾ ಅವರು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ ನಾವು ಈ ಸಂದರ್ಭದಲ್ಲಿ ತಮ್ಮ ಚಾನೆಲ್ ಮುಖಾಂತರ ಎಲ್ಲರ ಜನರು ಸಂವಿಧಾನ ಮೇಲೆ ಯಾರ್ಯಾರಿಗೆ ನಂಬಿಕೆ ಇದೆ ಮತ್ತು ನಮ್ಮ ಸಮಾಜಕ್ಕೆ ನಾವು ವಿನಂತಿ ಮಾಡ್ತಿದ್ದೀವಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಗೆ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ